ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ? ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಅನ್ನದಾತನಿಗೆ, ಅನ್ನದಾತನಿಗೆ, ರೈತ ಮಹಿಳೆಗೆ, ರೈತ ಮಹಿಳೆಗೆ, ಕಾರ್ಮಿಕರಿಗೆ, ರೈತ ಕಾರ್ಮಿಕರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು. ಕಬ್ಬಿಗೆ ಮೂರ್ ಸಾವಿರ ಐದ್ನೂರು ಬೆಲೆ ಕೊಡ್ಲೇಬೇಕು.
ಬೆಕ್ಕ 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 ಬೆಕ್ಕ. ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಕಬ್ಬಿಗೆ ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಕಬ್ಬಿನ ಬೆಲೆ ಮೂರ್ ಸಾವಿರದ ಐನೂರು ಕೊಡಲೇಬೇಕು, ಕೊಡಲೇಬೇಕು. ಜೈ ಜವಾನ್, ಜೈ ಜವಾನ್. ಅಯ್ಯಯ್ಯೋ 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 ಅಯ್ಯಯ್ಯೋ. ಸರ್ಕಾರ ಅಂತ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರ ಅಂತ ಸರ್ಕಾರ, ಕಾನೂನಂತೆ ಕಾನೂನು. ಬೆಕ್ಕ ಬೆಕ್ಕ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕಬ್ಬು ಬೆಳೆಗಾರರ ಒಕ್ಕೂಟಕ್ಕೆ, ಕಬ್ಬು ಬೆಳೆಗಾರರ ಕ್ರಾಂತಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಕ್ರಾಂತಿಗೆ ಜೈ ಜವಾನ್, ಜೈ ಜವಾನ್. ಧನ್ಯವಾದ.
ಆಲ್ಮೇಲ್ ತಾಲೂಕಿನಿಂದ ಎಲ್ಲ ರೈತ ಬಾಂಧವರು, ರೈತ ಮುಖಂಡರು ಹಾಗೂ ಹಲವಾರು ನಾಯಕರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಹೋರಾಟ ಕೇವಲ ವಿಜಯಪುರ ಜಿಲ್ಲೆ ಅಂದ್ರೆ ನಗರ ಮಾತ್ರ ಅಲ್ಲ, ಹದಿಮೂರು ತಾಲೂಕುಗಳಿಂದ ಈಗಾಗಲೇ ಹಲವಾರು ರೈತರು ಕೂಡ ಬೆಂಬಲ ಮಾಡ್ಲಿಕ್ಕೆ ನಮ್ಗೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಾಡಿನ ಮಠಾಧೀಶರು ಇರ್ಬೋದು, ವಿವಿಧ ಪ್ರಗತಿಪರ ಸಂಘಟನೆಯವರು, ದಲಿತ ಪರ, ಕನ್ನಡ ಪರ, ಮಹಿಳಾ ಪರ, ವಿದ್ಯಾರ್ಥಿ ಪರ ಎಲ್ಲ ಸಂಘಟನೆಯ ಮುಖಂಡರು ಕೂಡ ಈ ಒಂದು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ಏನ್ ಕೊಡ್ತಾ ಇದೀವಿ ಅಂದ್ರೆ, ಕಬ್ಬು ಬೆಳೆಗಾರರು ಜಾಗೃತರಾಗಿದ್ದೀವಿ, ನಮಗೆ ಸಿಗಬೇಕಾದಂತ ಯೋಗ್ಯ ಬೆಲೆ ನಾವೇ ಪಡೆದುಕೋತೀವಿ, ನಾವು ಕೇಳಿ ಪಡಿಬೇಕಾದಂತ ಅನಿವಾರ್ಯತೆ ಆಗೈತೆ, ಅದು ಮುಂದಿನ ದಿನಮಾನದಾಗ ಹಂಗಾಗಕ್ ಬಿಡಂಗಿಲ್ಲ. ಒಟ್ಟಾರೆಯಾಗಿ ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಹೋರಾಟ ರಾಜ್ಯಾದ್ಯಂತ ಉಗ್ರ ರೂಪಕ್ಕೆ ತಾಳಲಿದೆ. ಆದಷ್ಟು ಬೇಗನೆ ರಾಜ್ಯ ಸರ್ಕಾರಕ್ಕೆ ಇದಕ್ಕೊಂದು ಇತ್ಯರ್ಥ ಮಾಡ್ಬೇಕಂತ ಹೇಳಿ ಆಗ್ರಹಿಸುತ್ತಾ ಈ ಆಲ್ಮೇಲದಿಂದ ಆಗಮಿಸಿರುವಂತಹ ಎಲ್ಲ ರೈತ ಬಾಂಧವರನ್ನ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈಗ ನಮ್ಮ ಹೋರಾಟಕ್ಕೆ ಇನ್ನೋರ್ವ ಸಂಘಟಕರಾದಂಥ ಟಿ ಪಿ ಜಿ ಪಿ ಅವರು ಕೂಡ ಇನ್ನೊಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಆಗಮಿಸಿದ್ದಾರೆ. ಅವರು ಒಂದು ಮನವಿ ಪತ್ರವನ್ನ ಈಗಾಗಲೇ ಬರ್ಕೊಂಡು ಬಂದಾರ. ಅವರ ಮನವಿ ಪತ್ರವನ್ನ ಎಲ್ಲ ಮುಖಂಡರು ಸ್ವೀಕರಿಸಿ ಅವರು ಕೂಡ ಈ ಒಂದು ಹೋರಾಟಕ್ಕೆ ಸದಾ ಬೆಂಬಲವಾಗಿರ್ತಾರೆ ಅಂತ ಹೇಳ್ತಾ, ಬರ್ರಿ ಇವರ ಅಧ್ಯಕ್ಷರು ನೀವು ಮುಂದೆ ಬರ್ರಿ, ಬಗ್ಲಿಯವರು ತಗೋಬರ್ರಿ, ಅದ್ರ ಲೆಟರ್ ತಗೋಬರ್ರಿ. ಸಂಘಟನೆ ವತಿಯಿಂದ ಈ ಒಂದು ಹೋರಾಟಕ್ಕೆ ನಮಗೆ ಬೆಂಬಲವನ್ನು ಸೂಚಿಸ್ತಾ ಎಲ್ಲಿವರೆಗೆ ನಾವು ಕೂಡ ಹೋರಾಟ ಮಾಡ್ತೀವಿ ಅಲ್ಲಿವರೆಗೂ ಅವರು ನಮ್ಮ ಜೊತೆ ನಿರಂತರವಾಗಿ ಇರ್ತಾರಂತ ಹೇಳಿ ಒಂದು ಆಶಾಭಾವನದೊಂದಿಗೆ ಅವರು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಅವರ ರಾಜ್ಯಾಧ್ಯಕ್ಷರಿಗಿರ್ಬೋದು, ಅವರ ಜಿಲ್ಲಾಧ್ಯಕ್ಷರುಗಳಿಗೆ ಹಾಗೂ ಸಂಬಂಧಿಸಿದ ಎಲ್ಲ ಪದಾಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ವಿಜಯಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಿನ್ನೆಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಸಮಸ್ತ ಆಲ್ಮೇಲ್ ತಾಲೂಕಿನ ಎಲ್ಲ ನಮ್ಮ ರೈತಾಪಿ ವರ್ಗಗಳಿಗೆ ಮೊದಲನೇದಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀವಿ. ಹಾಗೆ ಇನ್ನುಳಿದಂಥ ಎಲ್ಲ ಬೇರೆ ಬೇರೆ ವಿವಿಧ ಸಂಘಟನೆಗಳ ಎಲ್ಲ ನಾಯಕ.